ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಬಂಧುಗಳೇ, Mahabharata ಸನಾತನೀಯರ ಒಂದು ಬರೀ ಕಾವ್ಯ ಅಲ್ಲ. Mahabharata ಬರೀ ಒಂದು ಕತೆ ಅಲ್ಲ. Mahabharata ಬರೀ ಒಂದು ಇತಿಹಾಸ ಅಲ್ಲ. Mahabharata ಅದೆಲ್ಲಕ್ಕೂ ಮೀರಿದ ದಾರ್ಶನಿಕ ಸಾಹಿತ್ಯ. Mahabharata ಎಲ್ಲರ ಬದುಕಿಗೆ ನಿರ್ದೇಶನ ನೀಡೋ ನಿರ್ದೇಶಕತೆ. Mahabharata ಸುಳ್ಳು ಅಂತ ಕೆಲವರು ವಾದ ಮಾಡ್ಬೋದು, ಆದ್ರೆ ಅವರು ಯಾರು ಅದನ್ನ ಸುಳ್ಳು ಅಂತ ಸಾಬೀತುಪಡಿಸಲಿಕ್ಕೆ ಆಗಲೇ ಇಲ್ಲ. Mahabharata ದ ಕತೆಗಳು ಒಂದು ಕಡೆ ಆದ್ರೆ ಅದರ ಉಪಕತೆಗಳು ಬೇರಿನ ಹಾಗೆ ಕೊಂಡಿಗಳ ರೀತಿ ಬೆಳೆದುಕೊಂಡು ಬಂದಿದ್ವು. ಅವುಗಳಲ್ಲಿ ಕೆಲವರಿಗೆ ಗೊತ್ತಿಲ್ಲದಂತಹ ಕೆಲವು ರೋಮಾಂಚನ ಹಾಗೂ ಕುತೂಹಲಕಾರಿ ಸಂಗತಿಗಳನ್ನ ನಾವಿಲ್ಲಿ ನೋಡ್ಕೊಂಬರೋಣ ಬನ್ನಿ. Mahabharata ದಲ್ಲಿ ಎಲ್ಲರ ಗಮನ ಸೆಳೆಯೋದು ಅಂದ್ರೆ ಅವರ ಹುಟ್ಟು ಸಾವು. ಕೆಲವರ ಹುಟ್ಟು ಎಲ್ಲರಿಗೂ ಗೊತ್ತಿದ್ರೆ ಕೆಲವರ ಹುಟ್ಟು ನಿಗೂಢವಾಗಿ ತರ್ಕಕ್ಕೆ ನಿಲುಕದ ಹಾಗೆ ಕಂಡುಬರುತ್ತೆ. ಅಂತಹ ನಿಗೂಢ ವ್ಯಕ್ತಿಗಳ ಸಾಲಿನಲ್ಲಿ ಮೊದಲು ಕಂಡುಬರೋದು ಪಾಂಡವರ ಹಾಗೂ ಕೌರವರ ಗುರುಗಳಾದ Dronacharya ರು. Dronacharya ರ ಹುಟ್ಟು ನಿಗೂಢವಾಗಿದ್ದು, ದ್ರೋಣರು ತಾಯಿಯ ಗರ್ಭದಲ್ಲಿ ಹುಟ್ಟಿದವರಲ್ಲ. Dronacharya ರು ಜಗತ್ತಿನ ಮೊದಲ ಪ್ರಣಾಳ ಶಿಶು ಅಂದ್ರೆ ತಪ್ಪಾಗೋದಿಲ್ಲ. ಆಗಿನ ಕಾಲದಲ್ಲಿ ಮಣ್ಣಿನ ಮಡಕೆಯಲ್ಲಿ ಜನಿಸಿದ ಶಿಶುವನ್ನ ದ್ರೋಣ ಅಂತ ಕರೆದ್ರು. ದ್ರೋಣಂ ಅಂದ್ರೆ ಸಂಸ್ಕೃತದಲ್ಲಿ ಮಡಕೆ ಅಂತ ಅರ್ಥ. ದ್ರೋಣರ್ ಅಂದ್ರೆ ಮಡಕೆಯಿಂದ ಜನಿಸಿದವನು ಎಂದರ್ಥ. ದ್ರೋಣರ ಹುಟ್ಟಿನ ಸಂದರ್ಭಕ್ಕೆ ಹೋದ್ರೆ ದ್ರೋಣನ ತಂದೆ ಭಾರದ್ವಾಜ ಮಹರ್ಷಿಗಳು. ಭಾರದ್ವಾಜರು ಏಳು ಮಹಾನ್ ಋಷಿಗಳಲ್ಲಿ ಒಬ್ರು. ಭಾರದ್ವಾಜರು ಪ್ರಾಚೀನ ಕಲೆಯಾದಂತಹ ಆಯುರ್ವೇದದಲ್ಲಿ ತಮ್ಮ ಅಪಾರವಾದ ಔಷಧಿಯ ಕೊಡುಗೆಗಳನ್ನ ಕೊಟ್ಟಿದ್ರು. ಅಪಾರವಾದ ಸಸ್ಯ ಶಾಸ್ತ್ರ ಸಂಪತ್ತನ್ನ ತಮ್ಮ ತಾಳೆಗರಿಯಲ್ಲಿ ಉಲ್ಲೇಖಿಸಿ ಸಂಗ್ರಹಿಸಿದ್ರು. ಭಾರದ್ವಾಜರು ಋಗ್ವೇದದ ಆರನೇ ಮಂಡಲದ ರಚನೆಕಾರರು. ಭಾರದ್ವಾಜರು ಅಸಾಧಾರಣ ಪಾಂಡಿತ್ಯವನ್ನ ಪಡೆದಿದ್ರು. ಅವರಿಗೆ ಧ್ಯಾನದ ಮಹಾನ್ ಶಕ್ತಿ ಇತ್ತು. ಕುಳಿತ ಜಾಗದಲ್ಲೇ ಏನನ್ನ ಬೇಕಾದರೂ ಪಡೆಯುವಂತಹ ಮಹಾನ್ ಜ್ಞಾನವಿತ್ತು. ಒಮ್ಮೆ ಭಾರದ್ವಾಜರು ಎಂದಿನಂತೆ ತಮ್ಮ ಧ್ಯಾನ ಮುಗಿಸಿ ಕಾಡಿನಲ್ಲಿ ವಿಹರಿಸಿ ಗಂಗಾ ನದಿಯ ಕಡೆ ತೆರಳುತ್ತಾರೆ. ಸಂಜೆಯ ಸಂಧ್ಯಾವಂದನೆಗೆ ಗಂಗಾ ನದಿಗೆ ಇಳಿದ ಭಾರದ್ವಾಜರು ಎಂದಿನಂತೆ ತಮ್ಮ ಸ್ಥಾನದಲ್ಲಿ ಮಗ್ನರಾಗಿದ್ರು. ನೀರಿನಲ್ಲಿ ಮುಳುಗಿ ಏಳುವಾಗ ಭಾರದ್ವಾಜ ಮಹರ್ಷಿಯ ಕಣ್ಣಿಗೆ ಒಂದು ಸುಂದರ ಮಹಿಳೆಯು ಕಂಡು ಬಂದಿದ್ಲು. ಆ ಮಹಿಳೆ ನೀರಿನಲ್ಲಿ ನೆರೆದು ಬಹಳ ಆಕರ್ಷಿತಳಾಗಿ ಕಂಡಿದ್ಲು. ಎಂತಹವರನ್ನೂ ಸಹ ಉದ್ರೇಕಿಸುವಂತಹ ತನ್ನ ದೇಹ ರೂಪದಲ್ಲಿ ಕಂಗೊಳಿಸುತ್ತಾ ಇದ್ಲು. ಒಮ್ಮೆ ಭಾರದ್ವಾಜರು ಅವಳನ್ನು ನೋಡಿ ಮೈ ಮರೆತು ಬಿಟ್ಟಿದ್ರು. ಮಹರ್ಷಿಯು ನಿಗ್ರಹಿಸಿದ್ದ ಕಾಮವನ್ನ ಹತೋಟಿಗೆ ತರುವಲ್ಲಿ ವಿಫಲರಾಗಿದ್ರು. ನದಿಯಿಂದ ಆಚೆ ಬಂದ ಮಹರ್ಷಿಯು ತನ್ನನ್ನು ತಾನು ಮರೆತಿದ್ರು. ಅಪ್ಸರೆಯನ್ನ ನೋಡಿ ಮೋಹಿತನಾದ ಮಹರ್ಷಿ ಭಾರದ್ವಾಜರಿಗೆ ಗೊತ್ತಿಲ್ಲದ ಹಾಗೆ ತಮ್ಮ ವೀರ್ಯವು ವಿಸರ್ಜಿಸಲ್ಪಟ್ಟಿತ್ತು. ಆ ಕ್ಷಣ ದಿಗ್ಭ್ರಾಂತರಾದ ಮಹರ್ಷಿಗಳು ಹಿಂದೆ ಮುಂದೆ ತೋಚದೆ ಒಂದು ಸಣ್ಣ ಮಣ್ಣಿನ ಪಾತ್ರೆಯಲ್ಲಿ ತಮ್ಮ ವೀರ್ಯವನ್ನ ಸಂಗ್ರಹಿಸಿದ್ರು. ಅಲ್ಲಿಂದ ತಮ್ಮ ಕುಟೀರಕ್ಕೆ ತೆರಳಿದ ಭಾರದ್ವಾಜ ಮಹರ್ಷಿಗಳು ತಮ್ಮ ತಪಸ್ಸಿನಲ್ಲಿ ನಿರತರಾಗಿದ್ರು. ತಮ್ಮ ತಪೋಶಕ್ತಿಯಿಂದ ತಮ್ಮ ವೀರ್ಯದ ಪಾತ್ರೆಗೆ ಕಾವನ್ನ ನೀಡಿದ್ರು. ಆಗ ಆಗಿದ್ದೇ ಚಮತ್ಕಾರ. ವೀರ್ಯದ ಪಾತ್ರೆಯಲ್ಲಿ ಭ್ರೂಣವೊಂದು ಬೆಳೆಯಲಾರಂಭಿಸಿತ್ತು. ಕೆಲವು ತಿಂಗಳುಗಳ ಕಾಲ ಬೆಳೆದ ಭ್ರೂಣವು ಶಿಶುವಿನ ಆಕಾರವನ್ನು ಪಡೆದು ಪಾತ್ರೆಯಿಂದ ಹೊರಬಂದಿತ್ತು. ಆಗ ಮಹರ್ಷಿ ಭಾರದ್ವಾಜರು ಮಣ್ಣಿನ ಪಾತ್ರೆಯಿಂದ ಹುಟ್ಟಿದ ಶಿಶುವನ್ನ ದ್ರೋಣ ಅಂತ ಕರೆದರು. ದ್ರೋಣ ಎಂದರೆ ಮಣ್ಣಿನ ಪಾತ್ರೆಯಲ್ಲಿ ಜನಿಸಿದವನು ಎಂದರ್ಥ. ದ್ರೋಣರು ತಾಯಿಯ ಗರ್ಭದಲ್ಲಿ ಹುಟ್ಟದೆ ಒಂದು ಪಾತ್ರೆಯಲ್ಲಿ ಜನಿಸಿದ್ರು. ಅವರ ಜನ್ಮವನ್ನ ದ್ವಾಪರ ಯುಗದಲ್ಲೇ ಅದ್ಭುತ ಎನ್ನಲಾಗುತ್ತೆ. ದ್ರೋಣರ ಜನನದಲ್ಲೇ ದೈಹಿಕ ಶಕ್ತಿಗಿಂತಲೂ ದೈವಿಕ ಶಕ್ತಿಯ ಪ್ರಭಾವ ಹೆಚ್ಚಾಗಿತ್ತು. ಬಾಲ್ಯದಿಂದಲೇ ವೇದ ಧನುರ್ವೇದಗಳಲ್ಲಿ ಪರಿಣಿತಿ ಸಾಧಿಸಿದ್ರು. Dronacharya ರ ಜನ್ಮ ಆಧ್ಯಾತ್ಮ ಮತ್ತು ತಪಸ್ಸಿನ ಶಕ್ತಿಯ ಮಹತ್ವವನ್ನ ಎತ್ತಿ ಹಿಡಿದಿತ್ತು. ಎಲ್ಲ ರೀತಿಯ ಕಷ್ಟಕರ ವಿದ್ಯೆಗಳನ್ನ ಬಾಲ್ಯದಿಂದಲೇ ತಮ್ಮ ತಂದೆ ಭಾರದ್ವಾಜರ ಮುಖಾಂತರ ಕಲಿತುಕೊಂಡಿದ್ರು. ಮುಂದೆ Dronacharya ರು ಕುರುವಂಶದ ಗುರುಗಳಾಗಿ ಹಸ್ತಿನಾಪುರದಲ್ಲಿ ಉಳಿದುಕೊಳ್ತಾರೆ. ಹಾಗೆ ತಮ್ಮ ಆಶ್ರಮದಲ್ಲಿ ಪಾಂಡವರು ಮತ್ತು ಕೌರವರಿಗೆ ಶ್ರೇಷ್ಠ ಬಿಲ್ಲುಗಾರಿಕೆ, ಯುದ್ಧ ತಂತ್ರಗಳನ್ನ ಕಲಿಸ್ತಾ ಬರ್ತಾರೆ. Dronacharya ರು ವಿಶ್ವದ ಅತ್ಯಂತ ಶ್ರೇಷ್ಠ ಬಿಲ್ಲುಗಾರರಾಗಿದ್ರು. ಆದರೆ ಅವರಂತಹ ಪುತ್ರ ವ್ಯಾಮೋಹಿ ಧೃತರಾಷ್ಟ್ರರನ್ನ ಬಿಟ್ಟರೆ ಇವರೇ ಆಗಿದ್ರು. ಪಾಂಡವ ಕೌರವರಲ್ಲಿರುವ ಶಿಷ್ಯರಲ್ಲೇ ಅತಿ ಹೆಚ್ಚಿನ ಪ್ರೀತಿ ಅರ್ಜುನನ ಮೇಲೆ ಇತ್ತು. ರಾಜ ಮನೆತನದವರಿಗೆ ಬಿಟ್ರೆ ಬೇರೆ ಯಾರಿಗೂ ತಮ್ಮ ವಿದ್ಯೆಗಳನ್ನ ಹೇಳಿಕೊಡೋದಿಲ್ಲ ಅಂತ ಶಪಥ ಮಾಡಿದ್ರು. ತನ್ನ ವಿಗ್ರಹದ ಮುಂದೆ ಸ್ವತಃ ತಾನೇ ಬಿಲ್ವಿದ್ಯೆಗಳನ್ನ ಕಲಿತ Ekalavya ನನ್ನ ತಿರಸ್ಕಾರ ಮಾಡಿದ್ರು. Ekalavya ಅರ್ಜುನನಿಗಿಂತ ಶಕ್ತಿಶಾಲಿ ಬಿಲ್ವಿದ್ಯೆಗಾರನಾದ್ದರಿಂದ ಅವನನ್ನ ಶಕ್ತಿಹೀನನಾಗಿ ಮಾಡೋಕೆ ಅಂತ ಅವನ ಹೆಬ್ಬೆರಳನ್ನ ಗುರು ದಕ್ಷಿಣೆಯಾಗಿ ಕೇಳಿ Ekalavya ನಿಗೆ ಮೋಸ ಮಾಡ್ತಾರೆ. ಒಬ್ಬ ಗುರುವಾದವನು ಯಾವ ಶಿಷ್ಯರಿಗೂ ಪಕ್ಷಪಾತವನ್ನ ಮಾಡಬಾರದು ಅನ್ನೋ ಮಾತಿದೆ. ಆದ್ರೆ Dronacharya ರಂತಹ ಮಹಾನ್ ಗುರುಗಳೇ ಪಕ್ಷಪಾತವನ್ನ ಮಾಡಿದ್ರು. Dronacharya ರು ಆ ವಿಷಯದಲ್ಲಿ ಗುರುದ್ರೋಹವನ್ನ ಮಾಡಿದ್ರು. ತನ್ನಿಂದ ವಿದ್ಯೆ ಕಲಿಯದೆ ಶ್ರೇಷ್ಠನಾದಂತಹ Ekalavya ನನ್ನ ಸಹಿಸಿಕೊಳ್ಳಲಾಗಲಿಲ್ಲ. ಅರ್ಜುನನಿಗೆ ಯಾರು ಸಮನಾಗಿರಬಾರದು ಅನ್ನೋ ಅವರ ವ್ಯಾಮೋಹ ಅವರ ಕೈಲಿ ಗುರುದ್ರೋಹವನ್ನ ಮಾಡಿಸಿತ್ತು. Dronacharya ರು ಒಬ್ಬ ಶ್ರೇಷ್ಠ ಗುರುವಾದ್ರೂ ಕೊನೆಯಲ್ಲಿ ಎಂದೂ ಕೂಡ ಧರ್ಮದಿಂದ ನಡೆದುಕೊಳ್ಳಲೇ ಇಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogi ಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.